जंगा बोध न सघे

ಬಂಧುಗಳೇ ಏನಿವತ್ತು ಮುಳಬಾಗಲ್ ನಗರದಲ್ಲಿ ಮುಳಬಾಗಲ್ ತಾಲೂಕಿನ ಮೂವತ್ತು ಗ್ರಾಮ ಪಂಚಾಯಿತಿಗಳ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅನುದಾನವನ್ನ ದುರುಪಯೋಗ ಮಾಡ್ಕೊಂಡಿರ್ತಕ್ಕಂಥ ಒಂದು ವಿಚಾರದಲ್ಲಿ ಹತ್ತನೇ ದಿವಸದ ಪ್ರತಿಭಟನಾ ಧರಣಿ ಅದರ ಜೊತೆಗೆ ಏನು ಸತತವಾಗಿ ನಾಲ್ಕನೇ ದಿನ ಉಪವಾಸ ಸತ್ಯಾಗ್ರಹವನ್ನು ಮುಂದುವರ್ಸ್ ಮುಂದುವರ್ಸ್ಕೊಂಡು ಇವತ್ತು ಅಗ್ರಾರ ಗ್ರಾಮದ ಆರ್ ಅಗ್ರಾರ ಗ್ರಾಮದ ರಾಜೂರವರು ಉಪವಾಸ ಸತ್ಯಾಗ್ರಹನ ಆಚರಿಸ್ತಾ ಇದ್ದಾರೆ ಏನು ಸಂಬಂಧಪಡ್ತಕ್ಕಂಥ ಅಧಿಕಾರಿಗಳು ಕೂಡಲೇ ಈ ಒಂದು ಭ್ರಷ್ಟಾಚಾರ ಏನು ನಡೆದಿದೆ ಈ ಅನುದಾನ ಯಾಕೆ ದುರುಪಯೋಗ ಆಗಿದೆ ಯಾರಿಂದ ದುರುಪಯೋಗ ಆಗಿದೆ ಯಾರಿ ತಪ್ಪನ್ನು ಮಾಡಿದ್ದಾರೆ ಇದನ್ನ ಕೂಡಲೇ ತನಿಖೆಗೂ ಒಳಪಡಿಸ್ಬೇಕು ಏನು ಈ ಎರಡು ವರ್ಷದಲ್ಲಿ ಏನು ನೀವು ವರ್ಗ ಒಂದರಿಂದ ಅನುದಾನ ಸಪ್ರೇಟ್ ಮಾಡಬೇಕಾಗಿತ್ತು ಟ್ವೆಂಟಿ ಫೈವ್ ಅನುದಾನಕ್ಕೆ ಅದನ್ನ ಮಾಡದೇ ಇರತಕ್ಕಂತ ಅಧಿಕಾರಿಗಳ ಮೇಲೆ ಶಿಸ್ತಿನ ಕ್ರಮ ಜರುಗಿಸಬೇಕು ಅಂತೇಳಿ ಹೋರಾಟ ನಡೀತಾ ಇದೆ ಹೋರಾಟದ ಜೊತೆಗೆ ಮೇಲ್ನಧಿಕಾರಿಗಳು ಉಸ್ತುವಾರಿಗಳಾಗಿರ್ತಾರೆ ಇವತ್ತು ಎಲ್ಲ ಆನ್ಲೈನ್ ಅಂತ ಹೇಳಿ ತಾವು ನುಣಚ್ಕೊಳ್ಳೋ ಮಟ್ಟದಲ್ಲಿದ್ದೀರಿ ಆನ್ಲೈನ್ ಬಂದರೆ ಕೂಡ ಆನ್ಲೈನಲ್ಲಿ ಯಾವುದೇ ಅನುದಾನ ಇಟ್ಲಿ ಇದಾಗ್ತಾ ಇದ್ರು ಕೂಡ ಅದ್ರಿಗೆ ಅಧಿಕಾರಿ ಯಾರ ಮೇಲ್ನಧಿಕಾರಿ ಯಾರಾಗಿರ್ತಾರೋ ಅವರು ಆ ಕಡೆ ಗಮನ ಕೊಡಬೇಕಾಗಿತ್ತು ಇವತ್ತು ಪಂಚಾಯಿತಿಯಲ್ಲಿ ವಸೂಲಿ ಆಗ್ತಕ್ಕಂಥ ಅನುದಾನವೆಲ್ಲಾನು ತಮ್ಮ ಗಮನಕ್ಕೆ ದಿನಕ್ಕೆ ಎಷ್ಟಾಗ್ತಾ ಇದೆ ಎಷ್ಟು ಹೋಗ್ತಾ ಇದೆ ಅಂತ ಹೇಳಿ ತಮ್ಮ ಗಮನಕ್ಕೆ ಬರ್ತದೆ ಸಂಬಂಧಪಡ್ತಕ್ಕಂಥ ತಾಲೂಕ್ ಪಂಚಾಯತಿ ಇ ಒ ಅವರ ಗಮನಕ್ಕೆ ನಂತರ ಸಿ ಇ ಒ ಅವರ ಗಮನಕ್ಕೂ ಹೋಗ್ತದೆ ಆದರೆ ಒಂದು ದಿನಕ್ಕೆ ಮ್ಯಾಕ್ಸಿಮಮ್ ಒಂದು ಆರು ಸಾವಿರ ಅಂತಂದ್ರೆ ತಿಂಗಳಿಗೆ ಎಷ್ಟಾಯ್ತು ಆರು ಮೂರಲಿ ಹದಿನೆಂಟು ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಆಯಿತು ತಿಂಗಳಿಗೆ ಒಂದು ಒಂದು ಪಂಚಾಯಿತಿಯಿಂದ ಅಂಥದ್ದು ಮೂವತ್ತು ಪಂಚಾಯಿತಿಯಿಂದ ಮೂವತ್ತು ಲಕ್ಷ ನಾವು ಮಿನಿಮಮ್ ಆಗಿ ಲೆಕ್ಕ ಮಾಡಿದ್ರೆ ಕೂಡ ನಮಗೆ ಟ್ವೆಂಟಿ ಫೈವ್ ಪರ್ಸೆಂಟ್ಗೆ ಸೇರಬೇಕಾಗಿರ್ತಕ್ಕಂಥ ಅನುದಾನ ಮೂವತ್ತು ಲಕ್ಷದಲ್ಲಿ ಇಪ್ಪತ್ತೈದು ಲಕ್ಷ ನಮ್ಮ ದುಡ್ಡು ನಮಗೆ ಬರಬೇಕಾಗಿತ್ತು ಎಲ್ಲಿ ಸ್ವಾಮಿ ತಾವು ಸಪ್ರೇಟ್ ಮಾಡಿದ್ದೀರಿ ಸಪ್ರೇಟ್ ಮಾಡಲಿಲ್ಲ ಸಪ್ರೇಟ್ ಮಾಡಿದೆ ತಾವು ತಮಗೆ ಇಷ್ಟ ಬಂದಂಗೆ ತಾವು ಮುಂದುವರ್ಸ್ಕೊಂಡು ಹೋಗಿದ್ದೀರಿ ಆ ಒಂದು ಭ್ರಷ್ಟಾಚಾರನೇ ಇವತ್ತು ಇಲ್ಲಿ ನಮ್ಮ ಸಂಘಟನೆ ದಲಿತ ಸಂಘ ಸಂಸ್ಥೆ ಸಂಯೋಜಕ ಸಂಘಟನೆ ಆ ಒಂದು ನಾಡಿ ಮಿಡಿತವನ್ನು ಹಿಡ್ಕಂಡು ಇವತ್ತು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ತಾವುಗಳು ದೀಪಾವಳಿ ಹಬ್ಬ ಬಂದಿದೆಯೋ ಇನ್ನೊಂದು ಹಬ್ಬ ಬಂದಿದೆಯೋ ತಾವು ಆ ಮನೆಗಳಲ್ಲಿ ಹಬ್ಬಗಳ ಹಬ್ಬಗಳ ಆಚರಣೆ ಮಾಡ್ಕೊಳ್ತಾ ಇದ್ದೀರಿ ಇಲ್ಲಿ ನಾವು ದಲಿತರಲ್ವಾ ಇಲ್ಲಾದ್ರೇನು ಹುಟ್ಟಿರೋದು ಭೂಮಿ ಮೇಲೆನೆ ಬೆಳೆದಿರೋದು ಭೂಮಿ ಮೇಲೆನೆ ಬಿದ್ದಿರೋದು ಬೀದಿಗಳ ಮೇಲೆನೆ ಹೋರಾಟ ಮಾಡೋದು ಬೀದಿ ಮೇಲೆನೆ ಇವತ್ತು ನಿಮ್ಮ ವಿರುದ್ಧ ಹೋರಾಟ ಮಾಡ್ಬೇಕಂತ ಕೂಡ ಮನೆ ಮಾಡ ಬಿಟ್ಟು ನಾವು ತಾಲೂಕ್ ಪಂಚಾಯತಿ ಆವರಣದಲ್ಲಿ ಹೋರಾಟ ಮಾಡ್ಕೊಂಡು ಕೂತಿದ್ದೀವಿ ಇದ್ರ ಬಗ್ಗೆ ತಮ್ಮ ಗಮನಕ್ಕೆ ಬಂದಿಲ್ವಾ ಸಂಬಂಧಪಡ್ತಕ್ಕಂಥ ಮೇಲಿನ ಅಧಿಕಾರಿಗಳು ಅದ್ರ ಜೊತೆ ಜಿಲ್ಲಾಧಿಕಾರಿ ಇಡೀ ಜಿಲ್ಲೆಯನ್ನ ಆಡಳಿತದ ಚುಕ್ಕಾಣಿಗೆ ಆಡಳಿತವನ್ನು ತನ್ನ ಹಿಡಿತದಲ್ಲಿ ಇಟ್ಕೊಂಡಿರ್ತಕ್ಕಂಥ ಮಿಸ್ಟರ್ ಎಂ ಆರ್ ರವಿ ಸಾಹೇಬ್ರೆ ತಾವು ಇಷ್ಟೊತ್ತಿಗೆ ಏನ್ ನಡೀತಾ ಇದೆ ಜಿಲ್ಲೆಯಲ್ಲಿ ಅಂತೇಳಿ ತಾವು ಗಮನ ಹರಿಸ್ಬೇಕಾಗಿತ್ತು ಗಮನ ಹರಿಸಿ ಇವತ್ತು ಏನು ಈ ಮುಳುಬಾಗಲಲ್ಲಿ ಮೂವತ್ತು ಗ್ರಾಮ ಪಂಚಾಯಿತಿಯಲ್ಲಿ ಆಗಿರ್ತಕ್ಕಂಥ ಒಂದು ಭ್ರಷ್ಟಾಚಾರವನ್ನ ಸೂಕ್ತ ಕ್ರಮ ಕೈಗೊಳ್ಳುವಂಥ ಅಧಿಕಾರ ತಮ್ಮ ಕೈಯಲ್ಲೂ ಇದೆ ಹೆಸರ್ಗ ಮಾತ್ರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತಾರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ್ಗಾಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸ್ಲಿಕ್ಕೆ ಇವತ್ತು ಸಿ ಇ ಅವರು ಇದ್ದಾರೆ ನಾವೂನು ಎಸ್ ಸಿ ಅಂತಾರೆ ಜಿಲ್ಲಾಧಿಕಾರಿಗಳು ತಾವಿದ್ದೀರಿ ತಾವು ಎಸ್ ಸಿ ಅಂತೀರಿ ಎ ಸಿ ಆಗಿರ್ತಕ್ಕಂಥವ್ರು ಅಸಿಸ್ಟೆಂಟ್ ಕಮಿಷನರ್ ಆಗಿರ್ತಕ್ಕಂಥವ್ರು ತಾವು ಹೆಣ್ಮಗಳಿದ್ದೀರಿ ತಾವೂನು ಎಸ್ ಸಿ ಅಂತೀರಿ ಸಂಬಂಧಪಡ್ತಕ್ಕಂಥ ಪಿ ಒಗಳು ಸುಮಾರು ಜನ ಎಸ್ ಸಿ ಅಸೋಸಿಯೇಟ್ ಮಾಡ್ಕೊಂಡಿದ್ದೀರಿ ತಮಗೆ ಪದೇ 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 ಹೇಳ್ತಾ ಇದ್ದೀವಿ ನಮ್ಮ ಅನುದಾನನೇ ನಿಮಗೆ ಸಿಕ್ಕಿದೆಯಾ ದುರುಪಯೋಗ ಮಾಡೋದಕ್ಕೆ ಆಳುವ ಸರ್ಕಾರ ಇನ್ನೊಂದು ಸರಿ ಹೇಳಿದೆ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅನುದಾನವನ್ನ ಸರಿಯಾದ ರೀತಿಯಲ್ಲಿ ನೀವು ಅದನ್ನ ಖರ್ಚು ಮಾಡಲಿಲ್ಲ ಅಂತಂದ್ರೆ ಸರಿಯಾದ ಒಂದು ವ್ಯವಸ್ಥೆಯಲ್ಲಿ ನೀವು ಅದನ್ನ ಅಕೌಂಟ್ ತಗೊಂಡ್ಬರ್ಲಿಲ್ಲ ಅಂತಂದ್ರೆ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಿ ಅವ್ರ ಮೇಲೆ ಎಫ್ ಐ ಆರ್ ಮಾಡಿ ಅಂತೇಳಿ ಇನ್ನೊಂದು ಸಾರಿ ಸರ್ಕಾರನೇ ಹೇಳಿದೆ ಇವತ್ತು ತಾವು ನಿದ್ದೆ ಮಾಡ್ತಾ ಇದ್ದೀರಿ ಇಷ್ಟೆಲ್ಲ ಅನಾನುಕೂಲಗಳಾಗಿದೆ ಅಂತಂದ್ರೆ ಕೂಡ ತಾವು ಯಾವೊಂದು ಗಮನ ಕೊಡದೆ ತಾವು ಏನು ಆಮೇಲೆ ಗತಿಯಲ್ಲಿ ತಾವು ನಿದ್ರೆ ಮಾಡ್ತಾ ಇದ್ದೀರಿ ನಿಮಗೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗ್ತದೆ ಏನು ಅಂತೇಳಿ ಆದರೆ ನಾಳೆಯಿಂದ ಏನು ನಮ್ಮ ಸಂಘಟನೆ ಏನು ಈ ಇವತ್ತಿನವರೆಗೂ ಒಬ್ಬರಂತೆ ಉಪವಾಸ ಸತ್ಯಾಗ್ರಹ ಮಾಡ್ಕೊಂಬಂದಿದ್ದಾರೆ ನಾಳೆಯಿಂದ ಐದೈದು ಜನನೋ ಏನು ಅಂತೇಳಿ ಇವತ್ತು ತೀರ್ಮಾನ ಆಗುತ್ತೆ ಐದು ಜನ ಒಂದು ದಿನ ಅಲ್ಲ ನಿರಂತರವಾಗಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಆ ಒಂದು ಪ್ರಯ ಆ ಒಂದು ಇದರಲ್ಲಿ ಏನಾದರೂ ಹೆಚ್ಚು ಕಡಿಮೆಗಳಾಯಿತು ಅಂತಂದ್ರೆ ತಾಲೂಕ್ ಪಂಚಾಯತಿ ಇ ಒ ಅವರು ಕಾರಣರಾಗ್ತಾರೆ ತಾಲೂಕು ಜಿಲ್ಲಾ ಪಂಚಾಯತಿ ಸಿ ಅವರು ಕಾರಣರಾಗ್ತಾರೆ ಜಿಲ್ಲೆಗೆ ಒಳಪಡ್ತಕ್ಕಂಥ ಎಂ ಆರ್ ರವಿ ಸಾಹೇಬರು ಕೂಡ ಕಾರಣರಾಗ್ತಾರೆ ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ಒಂದು ಮಾಧ್ಯಮದ ಮುಖಾಂತರ ಸಂದೇಶವನ್ನು ರವಾನಿಸ್ತಾ ಇದ್ದೀವಿ ಕೂಡಲೇ ಇದ್ರ ಬಗ್ಗೆ ಕ್ರಮ ಕೈಗೊಂಡು ನೀವು ಅಮಾನತುಗೊಳಿಸಿರೋ ಇಲ್ಲ ಇನ್ನೊಂದ್ ಇನ್ನೊಂದು ಮಾಡ್ತಿರೋ ಅದು ನಮ್ಗೆ ಗೊತ್ತಿಲ್ಲ ಇದ್ರ ಬಗ್ಗೆ ನಮಗೆ ನ್ಯಾಯ ಕೊಡಬೇಕು ನ್ಯಾಯ ಸಿಗೋ ತನಕ ನಿರಂತರವಾಗಿ ಹೋರಾಟ ನಡೀತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಮತ್ತು ನನ್ನ ಬಂಧು ಬಳಗಕ್ಕೆ ವಂದಿಸಿ ನನ್ನ ಮಾತು ನಮಗಿಸ್ತಾ ಇದ್ದೀನಿ ಜೈ ಭೀಮ್ ಜೈ ಕರ್ನಾಟಕ ಜೈ ಪ್ರಬುದ್ಧ ಭಾರತ

ಸಾವಿರಾರು ವರ್ಷಗಳ ಶೋಚಣೆಯ ನೆನಪಿದೆ ಸಾವಿರಾರು ವರ್ಷಗಳ ಶೋಚನೆಯ ನೆನಪಿದೆ ಲಲಿತ ವಿಮೋಚನೆಯ ಮಾರ್ಗವನ್ನು ಕಂಡಿದೆ ಲಲಿತ ವಿಮೋಚನೆಯ ಮಾರ್ಗವನ್ನು ಕಂಡಿದೆ ಎಚ್ಚತೆಯ ಕಲಿಗಳಾಗಿ ಮುಂದೆ ಸಾಗಿ ಬನ್ನೆಚ್ಚತೆಯ ಕಲಿಗಳಾಗಿ ಮುಂದೆ ಸಾಗಿ ಬನ್ನೆ ಕೆಚ್ಚೆಯ ಕಳಿಗಳಾಗಿ ಮುಂದೆ ಸಾಗಿ ಬಂದೆ ಕೆಚ್ಚೆಯ ಕಳಿಗಳಾಗಿ ಮುಂದೆ ಸಾಗಿ ಬಂದೆ ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿವೆ ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿವೆ ಅಂಬೇಡ್ಕರ್ ವಾದ ಜಿಂದಾಬಾ ಅಂಬೇಡ್ಕರ್ ವಾದ ಜಿಂದಾಬಾದ ಹಿಂದುಳಿದ ಜನರ ಐಕ್ಯತೆಯನ್ನು ಸಾರುವ ದಲಿತ ಹಿಂದುಳಿದ ಜನರ ಐಕ್ಯತೆಯನ್ನು ಸಾರುವ ಸಲ್ಮಾನ ಕೈಸರನ್ನು ನಮ್ಮ ಜೊತೆಗೆ ಕರೆಯುವ ಸುಲ್ಮಾನ ಕೈಸರನ್ನು ನಮ್ಮ ಜೊತೆಗೆ ಕರೆಯುವ ಪುರೋಹಿತ ಶಾಹಿಗಳ ಬಣ್ಣ ಬಯಲು ಮಾಡುವ ಪುರೋಹಿತ ಶಾಹಿಗಳ ಬಣ್ಣ ಬಯಲು ಮಾಡುವ ಹಾದಿ ಜನರ ಶಕ್ತಿಯನ್ನು ಲೋಕಕ್ಕೆಂದು ಸಾರುವ ಆದಿಜನರ ಜನರ ಶಕ್ತಿಯನ್ನು ಲೋಕಕ್ಕೆಲ್ಲ ಸಾರುವ ಹೋಗಿ ಗಂಟೆಗೆ ಹೋಗಿ ಹೇಳುವೆ ಅಂಬೇಡ್ಕರ್ ವಾದ ಜಿಂದಾಬಾದ ಅಂಬೇಡ್ಕರ್ ವಾದ ಜಿಂದಾಬಾದ ಅಂಬೇಡ್ಕರ್ ವಾದ ಜಿಂದಾಬಾದ ನಮ್ಮ ಜೊತೆಯಲ್ಲಿ ಬುದ್ಧನ ಮಾರ್ಗವು ನಮ್ಮ ಜೊತೆಯಲ್ಲಿ ಇರುವುದೊಂದು ಬುದ್ಧನ ಮಾರ್ಗವು ಜೊತೆಯಲ್ಲಿ ಬುದ್ಧನ ಮಾರ್ಗವೋ ನಮ್ಮ ಜೊತೆಗಿರುವುದೊಂದು ಬುದ್ಧನ ಆ ಮಾರ್ಗವೋ ಹಿರಿಯಾರರ ತತ್ವವೋ ಪುಲಿಯವರ ಚಾರವೋ ಯಾರ ತತ್ವವೋ ಪುಲಿಯವರ ಆಚಾರವೋ ಸೋಲೆ ಎಂಬ ಮಾತಿಲ್ಲ ಮುನ್ನುಗ್ಗುತ್ತಾ ಬನ್ನೇ ಸೋಲೆ ಎಂಬ ಮಾತಿಲ್ಲ ಮುನ್ನುಗ್ಗುತ್ತೆ முன்னுதே சோலை எம்ப மாத்த முன்னுக்கு தண்ணே பூமியு முகிளிகே கூகி கூகி ஹேலுவே பூமியு முகிலே கூகி கூகி ஹேலுவே பூமியின் முகலிகே கூகி கூகி ஹேலுவே பூமியு முகிலே கூகி கூகி ஹெழுவேட்டி கண்ட கூழுவே அம்ம கருவாத ஜிந்தா கருவாத ஜிந்தா